Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಅವರಿಗೆ ಪುಷ್ಪ ಗುಚ್ಛವನ್ನ ನೀಡುತ್ತಾ ವೇದಿಕೆಯತ್ತ ಬರಮಾಡಿಕೊಳ್ತಾ ಇದ್ದಾರೆ. ಬಾಸ್ರಂ.
ಭಾಗವಹಿಸಿ ಸನ್ಮಾನವನ್ನು ಯಶಸ್ವಿಗೊಳಿಸಿರತಕ್ಕಂಥ ಎಲ್ಲ ಗಣ್ಯ ಅತಿಥಿಗಳಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಸನ್ಮಾನದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗಣ್ಯ ಅತಿಥಿಗಳಿಗೆ ದೇವರು ಆರೋಗ್ಯ ಐಶ್ವರ್ಯ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ತಿದ್ದೇನೆ. ಇದೇ ರೀತಿ ಎಲ್ಲ ಶಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶಾಲಾ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಐಶ್ವರ್ಯ ಮತ್ತು ಎಲ್ಲ ವಿದ್ಯೆ ಬುದ್ಧಿ ಎಲ್ಲದನ್ನ ಅವರಿಗೆ ದೇವರು ನೀಡಲಿ ಅಂತ ಹೇಳಿ ಅವರ ದೇವರ ಹತ್ರ ವಿನಂತಿಸಿಕೊಳ್ತಿದ್ದೀನಿ. ಸನ್ಮಾನವನ್ನು ಮಾಡಿರ್ತಕ್ಕಂತಹ ಶರದರಾವ್ ಸರ್ ಮತ್ತು ಪರಮೇಶ್ ನಾಯಕ್ ಸರ್ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು. ಇದೇ ರೀತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸನ್ಮಾನವನ್ನು ನಿರ್ಮಾಣದಲ್ಲಿ ದೇವರು ಅವರನ್ನ ಶಕ್ತಿ ನೀಡಲಿ ಅಂತ ಹೇಳಿ ಸಮಾಜದ ಸಮುದಾಯದ ಎಲ್ಲ ಗಣ್ಯ ಅತಿಥಿಗಳಿಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಸಹಿತ ವೇದಿಕೆಯನ್ನ ನಮಗೆ ಎಲ್ಲರಿಗೂ ಬಿಟ್ಕೊಡ್ಬೇಕಂತಲೇ ತಮ್ಮಲ್ಲಿ ವಿನಂತಿಕೊಳ್ತಾ ಇದ್ದೀನಿ.
ಹಾರ ತುರಾಯಿಗಳು ಅವರಿಗಾದರೆ ಪ್ರಶಸ್ತಿಯು ಕಳಸಾಪುರ ಗ್ರಾಮಕ್ಕೆ ಲಭಿಸಿದೆ ಎನ್ನುವ ಭಾವನೆಯನ್ನು ಎಚ್ಚೆತ್ತುಕೊಳ್ಳುತ್ತಾ ಈ ಕಾರ್ಯಕ್ರಮದಲ್ಲಿ ಅವರಿಗೆ ಸನ್ಮಾನವನ್ನು ಮಾಡುತ್ತಿರತಕ್ಕಂಥ ಈ ಗ್ರಾಮದ ಸರ್ವ ಹಿರಿಯರನ್ನ ನಮ್ಮ ತ್ರಿವೇಣಿ ಶಾಲೆಯ ಪರವಾಗಿ ಮತ್ತೊಮ್ಮೆ ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಹಿರಿಯರು ಅಭೂತಪೂರ್ವ ಮಾಡಿರ್ತಕ್ಕಂಥ ಈ ನಮಗೆ ಗ್ರಾಮಕ್ಕೆ ಸಿಕ್ಕಿರ್ತಕ್ಕಂಥ ಇವತ್ತರ ಸಂಭ್ರಮದ ಪ್ರಶಸ್ತಿ ಅದು. ಅದರ ಜೊತೆ ಜೊತೆಗೆ ನಮ್ಮ ಊರಿಗೆ ನಮ್ಮ ಊರಿನ ಕಳಸದ ಕೀರ್ತಿಯಾಗಿರ್ತಕ್ಕಂಥ ಹುಯಿಲ್ಗೋಳರಾಯರವರು ಕೂಡ ವಿದ್ಯಾದಾನ ಸಮಿತಿಯ ಅಧ್ಯಕ್ಷರಾಗಿ ಆ ಶಾಲೆಯನ್ನು ಪ್ರಾರಂಭಿಸಿದರು. ಹಾಗಾಗಿ
7ರಲ್ಲಿ ಅವಾಗ KC Reddy ಅವರು ಮುಖ್ಯಮಂತ್ರಿಗಳಾಗಿದ್ದರು. ಪ್ರಥಮ ಮುಖ್ಯಮಂತ್ರಿ ಅಂದ್ರೆ KC Reddy ಅವರು. ಅವಾಗ ತದನಂತರ 1956ರಲ್ಲಿ ಮೈಸೂರು ರಾಜ್ಯವಾಗಿ ಹೆಸರು ನಾಮಾಂಕಿತಗೊಂಡಿತು. ಅವಾಗ ನಮಗ ಮೈಸೂರು ರಾಜ್ಯ ಅಂತ ಹೆಸರು ಬಂತು. ನಂತರ 1973ರಲ್ಲಿ ಕರ್ನಾಟಕ ರಾಜ್ಯವಾಗಿ ಹೆಸರು ನಾಮಕರಣಗೊಂಡು ಸರ್ವಸಾಧಾರಣ
ಸಮಸ್ತ ಗುರುವೃಂದವೇ ಹಾಗೂ ನಾಗರಿಕ ತೋರಿಸಿದಂತಹ ಒಂದು ಸುವರ್ಣ ಸಂಭ್ರಮ ಪ್ರಶಸ್ತಿ ಒಂದು ಮಲ್ಲಿಕಾರ್ಜುನ ಖಂಡಮ್ಮನವರು ಇವತ್ತ ಸರ್ವಾಧ್ಯಕ್ಷರಾಗಿ ನೋಡ್ರಿ, ನಾವಿವತ್ತೆಲ್ಲರಿಗೂ ನೀವು ಹೇಳ್ತೀರಿ ಸಂತರು ಮಹಾರಾಷ್ಟ್ರ ಅಂತ ಹೇಳ್ತೀರಿ, ಆದ್ರೆ ಸಂತರು ಹೇಳ್ತೀರಿ. ಯಾಕಂದ್ರೆ ಸಂತರು ನಿರ್ಧಾರ ಸಾಮಾನ್ಯ ಕೆಲಸ ಅಲ್ಲ. ಯಾವಾಗಲೂ ಸಣ್ಣವರಿಂದ ಆ ಜೀವನವನ್ನ ಅತ್ಯಂತ ಮೌಲ್ಯದ ಸಾಧಿಸತಕ್ಕಂಥದ್ದು ಒಂದು ಸಂತರು ಸಾಧ್ಯ. ಅಂತಹ ಒಂದು ಸರಿಯಾದ ರತ್ನ ಅಂತ ಹೇಳ್ಬೋದು, ಸುವರ್ಣ ರತ್ನ, ನಮ್ಮ ಕಳಸಾಪುರ ತಾಂಡದ ರತ್ನ ಅಂತ ಹೇಳ್ಬೋದು. ಅಂತದ್ದು ಅವರಿಗೆ ಸಿಕ್ಕದೆಲ್ಲ ಸೇರ್ಕೊಂಡು ಅವರಿಗೆ ಸನ್ಮಾನ ಮಾಡ್ತಕ್ಕಾಗಿ ಎಲ್ಲರೂ ಧನ್ಯವಾದ ಕೊಡ್ತಾ ನಮ್ಮ ಗ್ರಾಮಕ್ಕೆ ಹೀಗೆ ಮಾಡಿ ಎರಡು ಮಾತು ಮಾತಾಡ್ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲ ಧನ್ಯವಾದ. ನನ್ನ ಮಾತು ನಮಸ್ಕಾರಗಳು.
ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಕಳಸಾಪುರಿನ ಗೌರವವನ್ನು ಹೆಚ್ಚಿಸಿದಂತ ಸಮಸ್ತ ನಮ್ಮ ಸಮಾಜ ಬಾಂಧವರಿಗೂ ಹಾಗೂ ಅವರಿಗೂ.
अवचित येता कृष्ण कन्हैया प्रेमा प्रेमा मनाला झाली कृष्ण सखाची.
ಪಡೆಯೋದಕ್ಕಾಗಿ ತಾವೆಲ್ಲರೂ ಇಲ್ಲಿವರೆಗೂ ಬಂದು ಈ ಸನ್ಮಾನವನ್ನು, ಇದು ನನಗಾಗಿ ಅಲ್ಲ, ನಮ್ಮ ಇಡೀ ಕರ್ನಾಟಕದ ಸಂತ ಮಹಾಂತರನ್ನ ಸೇರಲಿ, ನಮ್ಮ ಊರಿಗೆ ಸೇರಲಿ, ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅದು ಬಂದಿದೆ ಅಂತ ಭಾವನೆ ಹೇಳ್ತಾ ನನ್ನ ಕೊನೆಯ ಘಟ್ಟದ ಮಾತನ್ನ ಇಲ್ಲಿ ಮುಗಿಸಿದ. ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದು ನಾನು ನಿರೀಕ್ಷಾರ್ಹ ಆಗಿದ್ದರೂ ಕೂಡ ನನಗೆ ಸರ್ಕಾರ ಗುರುತಿಸ್ಕೊಂಡು ಈ ನಮ್ಮೂರಿನ ಮಧ್ಯದಲ್ಲಿ ಅದು ಎಷ್ಟರ ಮಟ್ಟಿಗೆ ಖುಷಿ ಅನಿಸಿದೆ ಅಂತ ಹೇಳಬೇಕಾಗಿಲ್ಲ. ಅದು ತಾಯಿ ಪ್ರೀತಿ ಮಾಡೋಕ್ಕಿಂತ ಊರನ್ನೇನಾದ್ರು ಪ್ರೀತಿ ಮಾಡುತ್ತಂತ ಅದಕ್ಕಿಂತ ಹೆಚ್ಚಿಂದೇನಿಲ್ಲ ಅಂತ ನನ್ನ ಭಾವನೆ. ತಾಯಿ ಸಾಕ್ತಾರ, ಬಿಡ್ತಾರ, ಆ ನಂತರ ಮಗು ಬೆಳುವಂತ ವ್ಯವಸ್ಥೆ ಒಳಗ ಊರೇ ಅದನ್ನು ಕಾಪಾಡುತ್ತ. ಈ ಮಗು ಚೆನ್ನಾಗಿ ಬೆಳೀಲಿಪ್ಪ, ಈ ಮಗು ಚೆನ್ನಾಗಿ ಆಗಲಿ, ನಮ್ಮೂರ್ ಕೀರ್ತಿಯನ್ನ ತರಲಿ ಅನ್ನುವಂಥ ಮಾತನ್ನ ಹೆಮ್ಮೆಯಿಂದ ಹೇಳ್ತಾರಲ್ಲ, ಆ ಮಾತು ನಮ್ಮನ್ನು ಎತ್ಕೊಂಡು ಹೋಯ್ತು ಅಂತ ನನ್ನ ಭಾವನೆ. ಅವರೆಲ್ಲ ಪ್ರೋತ್ಸಾಹದಿಂದ ನಾ ಮುಂದೋದೆ. ಆ ಸುವರ್ಣ ರಾಜ್ಯೋತ್ಸವ ಪ್ರಶಸ್ತಿಗೆ ನಮ್ಮ ಊರಿನ ಹಿರಿಯರು ಕಿರಿಯರು ಎಲ್ಲರೂ ಕಾರಣೀಭೂತರು ಅಂತ ನನ್ನ ಭಾವನೆ. ನಂತರ ನಮಗ ಇದಕ್ಕೆ ನಮಗ ಭಾಳ ಸಹಾಯ ಮಾಡುವಂಥ ಮಂದಿ ಎಷ್ಟು ರಾಜಕಾರಣಿಗಳು, ಸಾಧು ಸಜ್ಜನರು, ಅದ್ರಾಗ ನಮ್ಮ ಎಚ್ ಕೆ ಸಾಹೇಬರು, ಭೀಮಾ ನಾಯಕರು, ರುದ್ರಪ್ಪ ಲಮಾಣಿ ಅವರು ಭಾಳ ಮಂದಿ ನನಗೆ ಇದರೊಳಗೆ ನನಗೆ ಕೈ ಹಿಡಿದು ಎಬ್ಸಿದ್ರು. ಆ ನಂತರ ಗುರುತಿಸಿಕೊಳ್ಳುವಂಥ ಶಕ್ತಿ ಅವರಲ್ಲಿ ಬಂತು. ಅದಕ್ಕೆ ನಾನು ಅಹರಣ ಆಗಿದ್ದೂ ಕೂಡ ಭಾಳ, ಆದ್ರೂ ಕೂಡ ಭಾಳ ಮಂದಿ ಶ್ರಮ ಪಟ್ಟಿದ್ದಾರೆ. ಈ ಪ್ರಶಸ್ತಿ ಅವ್ರಿಗೆ ಸಿಕ್ಕಿದ್ದು ಅಂತ ನನ್ನ ಭಾವನೆ ಹೇಳ್ತಾ ಕೊನೆ ಘಟ್ಟದೊಳಗನೆ ಎರಡು ಮಾತನ್ನ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ರಾಜ್ಯ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ.